ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಹಾಲ್ಕೋವಾ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡೋರ್ಗೂ ಇಷ್ಟ ಆಗುವಂತಹ ಹಾಲ್ಕೋವಾ. ಮತ್ತು ಮನೇಲೇ ಹೇಗೆ ಸುಲಭವಾಗಿ ಮಾಡೋದು ನೋಡೋಣ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಈಸಿಯಾಗಿ ಬೇಗನೆ ಮಾಡ್ಬೋದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ನಾನು 200 ಗ್ರಾಮ್ ಮೈದಾ ತೊಗೊಂಡಿದ್ದೀನಿ, 100 ಗ್ರಾಮ್ ಸಕ್ಕರೆ ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ ಏಲಕ್ಕಿ ಕಾಯಿ ಹಾಕಿ. ಅರ್ಧ ಬಟ್ಲು ತುಪ್ಪ ತೊಗೊಂಡಿದ್ದೀನಿ. ಈಗ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ತುಪ್ಪ ಕಾಯಬೇಕು. ನಾನು ತುಪ್ಪ ಎಲ್ಲನೂ ಹಾಕೋತಾ ಇಲ್ಲ, ಇನ್ನೂ 2 ಸ್ಪೂನ್ ಉಳಿಸಿದ್ದೀನಿ. ಯಾಕಂದರೆ ಜಾಸ್ತಿ ತುಪ್ಪ ಆದರೆ ತೆಳ್ಳಗಾಗೋಗುತ್ತೆ, ನೋಡಿ ಹಾಕ್ಕೊಳ್ಳಿ ನೀವು ಸ್ವಲ್ಪ. ಇವಾಗ ಮೈದಾ ಹಾಕ್ತಾಯಿದ್ದೀನಿ. ಈಗ ತುಪ್ಪದಲ್ಲೆಲ್ಲನೂ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮತ್ತು ಇದನ್ನು ಮೀಡಿಯಮ್ ಫ್ಲೇವಲ್ಲೇ 10 ನಿಮಿಷ ಉರಿತಾ ಇರಬೇಕು, ಒಳ್ಳೆ ಘಮ ಬರೋವರೆಗೂ. ಆದರೆ ಯಾವುದೇ ಕಾರಣಕ್ಕೂ ಕಲರ್ ಮಾತ್ರ ಚೇಂಜ್ ಆಗಬಾರ್ದು, ಆಮೇಲೆ ಸೀದೋಗಬಾರ್ದು. ಯಾವತ್ತೂ ಹಾಲ್ಕೋವ ವೈಟ್ಗಿರುತ್ತಲ್ಲ, ಆಮೇಲೆ ಸೀದೋದ್ರೆ ಕಲರ್ ಚೇಂಜ್ ಆಗೋಗುತ್ತೆ. ನಿಮಗೆ ಗೊತ್ತಾಗುತ್ತೆ ಅದು ಲೈಟಾಗಿ ತುಪ್ಪ ಬಿಡ್ತಾ ಇರೋದು. ನೋಡಿ, ಈ ಥರ ಕೋವಾ ಥರ ಈ ಥರ ಬರಬೇಕು. ಮೊದಲು ಮೈದಾ ಹಿಟ್ಟಲ್ಲಿ ತುಪ್ಪ ಹೀರ್ಕೊಳ್ಳುತ್ತೆ, ನಾವು ಹುರ್ದಂಗೆಲ್ಲ ತುಪ್ಪ ಬಿಟ್ಕೊಳ್ತಾ ಹೋಗುತ್ತೆ. ಸ್ವಲ್ಪ ಗಂಟು ಎಲ್ಲ ಇರುತ್ತಲ್ವ, ಅದು ಒಡ್ಕೊಂಡು ಮಾಡ್ಕೋಬೇಕು. ನಾವು ಈ ರೀತಿ 10 ನಿಮಿಷ ಹುರಿತಾ ಇರಬೇಕು, ಕೈ ಬಿಡ್ತೇನೆ. ಆದಷ್ಟು ಗ್ಯಾಸ್ ಉರಿ ಸಣ್ಣ ಇಟ್ಕೊಂಡೇ ಹುರಿರಿ. ನೋಡಿ, ಅದಕ್ಕೆ ಬಿಡಬೇಕು, ತುಪ್ಪ ಎಲ್ಲ ಬಿಟ್ಕೊಂಡಿದ್ದೆ ಇದು. ಇವಾಗ ನಾನು ತಟ್ಟೆಗೆ ಹಾಕತ್ತಾ ಇದ್ದೀನಿ. ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಸಕ್ಕರೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ಒಂಚೂರು ಬೆಚ್ಚಗಿದ್ದಂಗೆ ಹಾಕ್ರಿ. ನಾನು ಸಕ್ಕರೆನೂ ಸ್ವಲ್ಪ ಹಾಕ್ತಾಯಿದ್ದೀನಿ, ನೀವು ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡಬೇಕು ಅದನ್ನೆಲ್ಲ ನೀಟಾಗಿ. ಇದನ್ನು ಕೈಯಲ್ಲೇ ಮಾಡ್ಕೋಬೇಕು, ಎಲ್ಲದಕ್ಕೂ ಬೆರಿಬೇಕಲ್ವ ಸಕ್ಕರೆ. ಚೆನ್ನಾಗಿ ನಾವು ಇದನ್ನು ಮಿತ್ಕೋಬೇಕು. ನೋಡಿ, ಈ ರೀತಿ ನಾವು ಮುದ್ದೆ ಮಾಡ್ತೀವಲ್ಲ ಆ ರೀತಿ ಇರಬೇಕಿತ್ತು.
ಇವಾಗ ಒಂದು ತಟ್ಟೆಗೆ ಇಡ್ತಾಯಿದ್ದೀನಿ. ನಾನು ಇದ್ರ ಕೆಳಗಡೆ ಯಾವ ಪೇಪರು ಹಾಕಿಲ್ಲ, ಏನು ಪೇಪರು ಅವಶ್ಯಕತೆ ಏನಿಲ್ಲ. ಮತ್ತು ಫ್ರಿಡ್ಜಲ್ಲೂ ಕೂಡ ಇಡೋಂಗಿಲ್ಲ. ಒಂದು ಅರ್ಧ ಅವರ್ ಹಾಗೆ ಇಟ್ಬಿಡ್ರಿ, ಆಮೇಲೆ ಪೀಸ್ ಮಾಡ್ಬೋದು, ನೀಟಾಗಿ ಬರುತ್ತೆ. ಇವಾಗ ಅರ್ಧ ಅವರ್ ಆಗಿದೆ. ಇವಾಗ ನಾನು ಪೀಸ್ ಮಾಡ್ಕೊಳ್ಳೋದಕ್ಕೆ ಸುತ್ತ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ಮತ್ತು ತುಂಬಾ ಈಸಿಯಾಗಿ ಮನೇಲೇ ಮಾಡ್ಬೋದು, ಮೂರೇ ಪದಾರ್ಥ ಬಳಸ್ಕೊಂಡು. ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಹಾಲ್ಕೋವ. ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಂಗಡಿಗಳಲ್ಲಿ ಮಾರ್ತಾರಲ್ಲ ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲ ನೀವು ಟ್ರೈ ಮಾಡಿ. ನೋಡಿ, ಚೆನ್ನಾಗಿ ಬಂದಿದೆ. ಹಾಗೆ ಪ್ಲೀಸ್ ನನ್ನ ಚಾನಲ್ ಯಾರ್ಯಾರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.